ಸ್ನೇಹಿ ಗ್ರಹದೊಂದಿಗೆ ಶನಿ ಮಹಾರಾಜನ ಮೈತ್ರಿ ಅನ್ನೋದು ಕೆಲವು ರಾಶಿಚಕ್ರ ಚಿಹ್ನೆಗಳ ಜನರಿಗೆ ಸಾಕಷ್ಟು ಸಂಪತ್ತನ್ನು ನೀಡುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಪ್ರತಿಯೊಂದು ಗ್ರಹವು ತನ್ನ ನಿಗದಿತ ದಿನದಂದು ಚಿಹ್ನೆಯನ್ನು ಬದಲಾಯಿಸ್ತವೆ. ವೈದಿಕ ಜ್ಯೋತಿಷ್ಯದಲ್ಲಿ ಶನಿಯನ್ನು ನಿಧಾನವಾಗಿ ಚಲಿಸುವಂಥ ಗ್ರಹ ಅಂತ ಪರಿಗಣಿಸಲಾಗತ್ತೆ. ಯಾಕಂದ್ರೆ ಒಂದು ಗ್ರಹದಿಂದ ಇನ್ನೊಂದು ಗ್ರಹಕ್ಕೆ ಶನಿ ಚಲಿಸಬೇಕಂದ್ರೆ ಎರಡೂವರೆ ವರ್ಷಗಳ ಅವಧಿಯನ್ನು ತೆಗೆದುಕೊಳ್ತಾನೆ. ಶನಿಯನ್ನು ಅತ್ಯಂತ ಶಕ್ತಿಶಾಲಿ ದೇವತೆ ಅಂತ ಕೂಡ ಪರಿಗಣಿಸ್ತಾರೆ. ಯಾಕಂದ್ರೆ ಶನಿ ಕರ್ಮ ಫಲದಾತ, ನಾವು ಮಾಡಿದಂಥ ಕರ್ಮಗಳಿಗೆ ತಕ್ಕನಾಗಿ ಫಲವನ್ನ ಕೊಡುವಂಥ ಕರ್ಮ ಫಲದಾತ ಅಂತ ಕರೀತಾರೆ. ಮುಂಬರುವ ಮಾರ್ಚ್ನಲ್ಲಿ ಶನಿ ಮತ್ತು ಶುಕ್ರ ಗ್ರಹಗಳ ಸಂಗಮವಾಗಲಿದೆ. ಅದು ಕೂಡ ಮೂವತ್ತು ವರ್ಷ ಆದ ನಂತರ ಈ ರೀತಿಯಾದಂತಹ ಒಂದು ಮೈತ್ರಿ ಕುಂಭರಾಶಿಯಲ್ಲಿ ನಡೀತಾ ಇದೆ. ಈ ಮೈತ್ರಿ ಬಹಳ ತುಂಬ ಮಂಗಳಕರವಾದಂತಹ ಒಂದು ಮೈತ್ರಿಯಾಗಿದೆ. ಕೆಲವು ರಾಶಿ ಚಿಹ್ನೆಯ ಜನರಿಗೆ ಇದರಿಂದ ಹೆಚ್ಚಿನ ಲಾಭವನ್ನ ಪಡೀತಾರೆ. ಶನಿ ಮತ್ತು ಶುಕ್ರನ ಅನುಗ್ರಹದಿಂದ ಕೆಲವರಿಗೆ ಸಂಪತ್ತು ಬರುವ ಸಾಧ್ಯತೆ ಕೂಡ ಇದೆ. ಆ ಅದೃಷ್ಟದ ರಾಶಿಗಳು ಹಾಗಾದರೆ ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವೃಷಭ ರಾಶಿ. ಕುಂಭ ರಾಶಿಯಲ್ಲಿ ಶುಕ್ರ ಮತ್ತು ಶನಿಯ ಮೈತ್ರಿ ಅನ್ನುವಂಥದ್ದು ವೃಷಭ ರಾಶಿಯವರಿಗೆ ಬಹಳ ಫಲದಾಯಕವಾಗಿರುತ್ತೆ. ಈ ವೃಷಭ ರಾಶಿಯ ಜನರ ಆದಾಯದಲ್ಲಿ ಭಾರಿ ಏರಿಕೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ನೀವು ಯಾವುದೇ ಕೆಲಸ ಮಾಡ್ತಾ ಇರಿ, ನಿಮ್ಮ ಈಗಿನ ಆದಾಯಕ್ಕಿಂತ ದುಪ್ಪಟ್ಟು ಆದಾಯವನ್ನ ನೀವು ಗಳಿಸ್ತೀರಿ. ಈ ಅವಧಿಯಲ್ಲಿ ನಿಮ್ಮ ಬಾಕಿ ಇರುವಂತಹ ಹಣವನ್ನ ಕೂಡ ಹಿಂಪಡೆಯೋ ಸಾಧ್ಯತೆ ಇದೆ. ಅಂದ್ರೆ ನೀವೆಲ್ಲಾದ್ರೂ ಕೆಲಸ ಮಾಡಿದಂತಹ ಹಣ ಬರಬೇಕು, ನಿಮ್ಮ ಸ್ಯಾಲ್ರಿ ಬಾಕಿ ಆಗಿದೆ ಅಥವಾ ಎಲ್ಲೋ ಹಣ ಸಿಕ್ಕಾಕೊಂಡಿದೆ, ಕೊಟ್ಟಂತ ಹಣ ವಾಪಸ್ ಬರ್ತಾ ಇಲ್ಲ, ಇಂಥವೆಲ್ಲ ಸಮಸ್ಯೆಗಳಿದ್ರೆ ಎಲ್ಲ ನಿವಾರಣೆಯಾಗಿ ನಿಮ್ಮ ಹಣ ವಾಪಸ್ ನಿಮ್ಮ ಕೈ ಸೇರುತ್ತೆ. ಅದು ಎಲ್ಲೇ ಸಿಕ್ಕಾಕೊಳ್ಳಿಲಿ, ಹೇಗೆ ಇರಲಿ, ಎಷ್ಟೋ ದಿನದಿಂದ ನೀವು ಸತಾಯಿಸ್ತಾ ಇದ್ರು, ಏನು ನಿಮ್ಮನ್ನೇ ಸತಾಯಿಸ್ತಾ ಇದ್ರು ಕೂಡ ಅವರು ಕೊಡ್ತಾ ಇಲ್ಲ ಅಂತ ಹಣ ಕೂಡ ವಾಪಸ್ ನಿಮ್ಮ ಕೈ ಸೇರುತ್ತೆ. ನಿಮ್ಮ ಆದಾಯದ ಹೊಸ ಮೂಲಗಳು ಕೂಡ ಉದ್ಭವಿಸ್ತವೆ. ನಿಮಗೆ ಹೊಸ ಹೊಸ ಆದಾಯದ ಮೂಲಗಳು ತೆರೆದುಕೊಳ್ತವೆ. ನಿಮ್ಮ ಆರ್ಥಿಕ ಸ್ಥಿತಿ ಮೊದಲಿಗಿಂತ ಬಹಳ ಉತ್ತಮವಾಗಿರುತ್ತೆ ವೃಷಭ ರಾಶಿಯವರಿಗೆ. ಹಾಗೆ ನೋಡಿ, ಈ ವೃಷಭ ರಾಶಿಯ ಜನರು ತಮ್ಮ ವೃತ್ತಿ ಜೀವನದಲ್ಲಿ ಉತ್ತಮ ಪ್ರಗತಿಯನ್ನು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ಬಡ್ತಿ ಪಡೆಯೋದಿರಬಹುದು ಅಥವಾ ಒಂದು ಒಳ್ಳೆ ಅವಕಾಶ, ಒಂದು ಒಳ್ಳೆ ಸ್ಥಾನಮಾನ, ಗೌರವ ಸಿಗುವಂಥದ್ದು, ಇಂಥದಕ್ಕೂ ಕೂಡ ಅಂದರೆ ವೃತ್ತಿಯಲ್ಲಿ ನೀವು ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ವೃಷಭ ರಾಶಿಯವರು ಪ್ರಗತಿಯನ್ನು ಕಾಣ್ತಾರೆ. ಇನ್ನು ಸಿಂಹ ರಾಶಿ. ಸಿಂಹರಾಶಿಯವರಿಗೆ ನೋಡಿ, ಶುಕ್ರ ಮತ್ತು ಶನಿಯ ಈ ಸಂಯೋಜನೆ ಅನ್ನುವಂಥದ್ದು ಇಲ್ಲಿ ಸಿಂಹರಾಶಿಯವರಿಗೆ ತುಂಬ ಪ್ರಯೋಜನಕಾರಿಯಾಗಿರುತ್ತೆ. ಯಾಕಂದ್ರೆ ಈ ಸಂಯೋಜನೆ ಪ್ರಭಾವದಿಂದ ಸಿಂಹರಾಶಿಯ ಹಲವು ಜನಕ್ಕೆ ಬಡ್ತಿ ಸಿಗುವ ಸಾಧ್ಯತೆ ಇದೆ. ನೌಕರಿಯಲ್ಲಿರುವಂಥವರಿಗೆ ಬಡ್ತಿ ಸಿಗುತ್ತೆ. ಹಾಗೆ ಕೆಲವು ಒಳ್ಳೆ ಸುದ್ದಿಗಳನ್ನು ನೀವು ಕೇಳಬಹುದು.
ಮತ್ತೆ ಎಲ್ಲವೂ ಕೂಡ ಧನಾತ್ಮಕವಾಗಿ ಪರಿಣಾಮವನ್ನು ಬೀರ್ತವೆ ಸಿಂಹರಾಶಿಯವರಿಗೆ. ಈ ಸಂದರ್ಭದಲ್ಲಿ ದೊಡ್ಡ ಸ್ಥಾನ ಇರಬಹುದು, ಗೌರವ ಎಲ್ಲವೂ ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನೀವು ಬಹಳಷ್ಟು ಸಂಪತ್ತನ್ನ ಸಂಪತ್ತನ್ನ ಗಳಿಸ್ತೀರಿ. ಅದು ಮನೆ, ಆಸ್ತಿ, ಕಾರು, ಬಂಗಲೆ ಏನೇ ಆಗಿರ್ಬೋದು, ಚಿನ್ನ ಇರಬಹುದು, ಏನೇ ಆಗಿರ್ಬೋದು, ಸಂಪತ್ತನ್ನು ಗಳಿಸೋದಕ್ಕೆ ನಿಮ್ಗೆ ಅವಕಾಶ ಇದೆ. ಇದಕ್ಕೆ ಆ ಮಹಾಲಕ್ಷ್ಮಿ ಆಶೀರ್ವಾದ ಕೂಡ ಇರುತ್ತೆ. ಇನ್ನು ಈ ಅವಧಿಯಲ್ಲಿ ವ್ಯಾಪಾರಸ್ಥರಿಗೆ, ಸಿಂಹರಾಶಿ ವ್ಯಾಪಾರಸ್ಥರಿಗೆ ಬಹಳ ಉತ್ತಮವಾದ ಸಮಯ ಇದು. ಯಾಕಂದ್ರೆ ವ್ಯಾಪಾರದಲ್ಲಿ ಒಳ್ಳೆಯ ಲಾಭ ಗಳಿಸೋದಕ್ಕೂ ಕೂಡ, ಒಳ್ಳೆಯ ವ್ಯಾಪಾರ ಆಗೋದಕ್ಕೂ ಕೂಡ ನಿಮಗಿದು ಒಳ್ಳೆಯ ಅವಕಾಶ. ಈ ಸಮಯದಲ್ಲಿ ಹೂಡಿಕೆ ಮಾಡುವುದು ನಿಮಗೆ ಲಾಭದಾಯಕವಾಗಿರುತ್ತೆ. ಎಲ್ಲಾದರೂ ಹೂಡಿಕೆ ಮಾಡಬೇಕು, ಷೇರು ಇನ್ನೊಂದು ಮತ್ತೊಂದು ಅಂದರೆ ಆಯಾ ಕ್ಷೇತ್ರದಲ್ಲಿ ಪರಿಣಿತರೇ ಹೊಂದಿರುವಂತಹ ಪರಿಣಿತರಿಂದ ಮಾರ್ಗದರ್ಶನ ತೆಗೆದುಕೊಂಡು ನೀವು ಹೂಡಿಕೆ ಮಾಡೋದು ಬಹಳ ಒಳ್ಳೆಯದು. ಆದರೆ ಆ ಹೂಡಿಕೆಯಲ್ಲಿ ನೀವು ಖಂಡಿತ ಲಾಭವನ್ನ ಪಡಿತೀರಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಶುಕ್ರ ಮತ್ತು ಶನಿಯ ಸಂಯೋಜನೆ ಅನ್ನುವಂಥದ್ದು ವೃಶ್ಚಿಕ ರಾಶಿಯ ಜನರಿಗೆ ತುಂಬಾ ಮಂಗಳಕರವಾಗಿರುತ್ತೆ. ವ್ಯಾಪಾರ ವರ್ಗದವರು, ವೃಶ್ಚಿಕ ರಾಶಿಯವರು ವ್ಯಾಪಾರಸ್ಥರಾಗಿದ್ದರೆ ಈ ಬಾರಿ ನೀವು ಹೆಚ್ಚಿನ ಲಾಭವನ್ನ ಪಡೆಯುವ ಸಾಧ್ಯತೆ ಇದೆ ವ್ಯಾಪಾರದಲ್ಲಿ. ಹಾಗೆ ವೃಶ್ಚಿಕ ರಾಶಿಯವರಿಗೆ ರಾಜಕೀಯದಲ್ಲಿ ಮುಂದೆ ಬರೋದಕ್ಕೆ ಬಹಳ ಅವಕಾಶ ಸಿಗತ್ತೆ. ನೋಡಿ, ನಿಮಗೆ ಅವಕಾಶ ಇದೆ, ಆ ಅವಕಾಶವನ್ನ ನೀವು ಬಳಸ್ಕೋಬೇಕು. ರಾಜಕೀಯದಲ್ಲಿ ಅವಕಾಶ ಇದೆ, ಉನ್ನತ ಹುದ್ದೆ ಸಿಗುವಂಥ ಸಂಭವ ಕೂಡ ಇದೆ. ಅದು ಎಲ್ಲೇ ಆಗಲಿ, ರಾಜಕೀಯ ಇರ್ಬೋದು ಅಥವಾ ನೀವು ಮಾಡ್ತಾ ಇರುವಂಥ ಕಾರ್ಯಕ್ಷೇತ್ರಗಳಲ್ಲಿರ್ಬೋದು, ನೀವು ಒಳ್ಳೆ ಹುದ್ದೆಯನ್ನು ಪಡಿತೀರಿ. ಸಂಬಳದಲ್ಲಿ ಹೆಚ್ಚಳವಾಗತ್ತೆ, ಮತ್ತೆ ಬಡ್ತಿ ಸಿಗುವ ಸಾಧ್ಯತೆ ಕೂಡ ಇದೆ ವೃಶ್ಚಿಕ ರಾಶಿಯವರಿಗೆ. ವೃತ್ತಿಯಲ್ಲಿ ಸುಧಾರಣೆಯಾಗುವ ಸಾಧ್ಯತೆ ಇದೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ರೆ ವೃಶ್ಚಿಕ ರಾಶಿಯವರು ಖಂಡಿತವಾಗ್ಲೂ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸುವ ಸಾಧ್ಯತೆ ಇದೆ. ವೃತ್ತಿ ಜೀವನದ ಪ್ರಗತಿಗೆ ಪ್ರಚಂಡ ಮಾರ್ಗಗಳನ್ನ ನೀವು ಬಳಸ್ಕೊಳ್ತೀರಿ. ಅಂದ್ರೆ ನಿಮ್ಗೆ ಅವಕಾಶ ಇದೆ, ಆ ಮಾರ್ಗಗಳನ್ನು ನೀವು ಬಳಸ್ಕೊಳ್ತೀರಿ. ಒಳ್ಳೆ ಅವಕಾಶ ಇದೆ. ನೋಡಿ, ಶುಕ್ರ ಶನಿಯ ಮೈತ್ರಿಯಿಂದಾಗಿ ಮಾರ್ಚ್ನಿಂದಲೇ ನಿಮಗೆ ಈ ಒಂದು ಅವಕಾಶಗಳು ಬರ್ತಾ ಇದೆ. ವೃಷಭ ರಾಶಿ, ಸಿಂಹರಾಶಿ ಮತ್ತು ವೃಶ್ಚಿಕ ರಾಶಿ ಮೂರೂ ರಾಶಿಯವರಿಗೂ ಕೂಡ ಅದ್ಭುತವಾದಂತಹ ಸಮಯ. ನೀವು ಪ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಹೊಂದ್ತೀರಿ. ಹಣಕಾಸಿನ ವಿಚಾರದಲ್ಲೂ ಕೂಡ ನೀವು ಬಲವಾಗಿ ಬಲಪಡಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಎಲ್ಲ ಸಾಲಗಳಿಂದ ನೀವು ಮುಕ್ತರಾಗುವಂತಹ ಒಂದು ಅವಕಾಶ ನಿಮಗೆ ಇಲ್ಲಿ ಶುಕ್ರ ಮತ್ತು ಶನಿ ಅನುಗ್ರಹಿಸ್ತಾ ಇದ್ದಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.